ಬಂಗಾರಪೇಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್.ಮುನಿರಾಜುರವರಿಗೆ ಕನಕಮಂದಿರದಲ್ಲಿ ಅದ್ದೂರಿ ಸನ್ಮಾನ. ಕೋಲಾರದ ಕುರುಬರ ಸಂಘ ಮತ್ತು ಕನಕ ಬಳಗದವರ ವತಿಯಿಂದ ಸಮುದಾಯದ ಬಂಗಾರಪೇಟೆ ಮುಖಂಡರು ಮತ್ತು ನೂತನವಾಗಿ ಬಂಗಾರಪೇಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆಯಾದ ಆರ್.ಮುನಿರಾಜುರವರಿಗೆ ಆತ್ಮೀಯವಾಗಿ ಸ್ವಾಗತ ಕೋರಿ ಸನ್ಮಾನಿಸಲಾಯಿತು. ಆರ್.ಮುನಿರಾಜುರವರು ಮಾತನಾಡಿ, ಸಮುದಾಯದ ಸನ್ಮಾನ ಸಂತಸ ತಂದಿದ್ದು, ಸಮಾಜದಲ್ಲಿ ಶೋಷಣೆಗೆ ಒಳಗಾದವರಿಗೆ ನ್ಯಾಯ ಕೊಡಿಸಲು, ಒಮ್ಮತ ಮತ್ತು ಒಗ್ಗಟ್ಟು ಪ್ರದರ್ಶಿಸಲು, ಸಮಾಜದಲ್ಲಿ ಸಾಮರಸ್ಯ ಮೂಡಿಸಲು ಹಗಲಿರುಳು ಶ್ರಮಿಸುವುದು ನನ್ನ ಗುರಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ಮತ್ತು ಜಿಲ್ಲೆಯ ತಾಲೂಕು ಕೇಂದ್ರಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಕನಕದಾಸರ ಪುತ್ಥಳಿ ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಯೋಜನೆ ರೂಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕೋಲಾರ ಕುರುಬರ ಸಂಘ ಮತ್ತು ಜಿಲ್ಲಾ ಮುಖಂಡರು ಹಾಗೂ ಸಮುದಾಯದ ಹಿರಿಯರು ಉಪಸ್ಥಿತರಿದ್ದರು.
ಹೇಳಿ ಸರ್, ಸಮುದಾಯದಿಂದ ಸನ್ಮಾನ ಸ್ವೀಕರಿಸಿದ್ದು ಏನು ಅನ್ನಿಸ್ತಾ ಇದೆ?
ಖುಷಿ ತಂದು ಇದೆ. ಇನ್ನೂ ಹೆಚ್ಚಿಗೆ ನಮ್ಮ ಸಮಾಜಕ್ಕೆ ಕೆಲಸ ಮಾಡ್ಬೇಕಂತ ನನ್ನಲ್ಲಿ ಒಂದು ಪ್ರೋತ್ಸಾಹ ಬಂದಿದೆ. ಈಗ ಬರೋ ತಿಂಗಳು ಅಥವಾ ಎರಡು ತಿಂಗಳೊಳಗೆ ಬಂಗಾರಪೇಟೆಯಲ್ಲಿ ಸ್ಟ್ಯಾಚ್ಯೂಸ್ ಅಂದರೆ ರಾಯಣ್ಣ ಸ್ಟ್ಯಾಚು ಮತ್ತು ಕನಕದಾಸ್ ಸ್ಟ್ಯಾಚು ಎರಡು ಸ್ಥಾಪನೆ ಮಾಡೋಕ್ಕೆ ಇವತ್ತು ಮೀಟಿಂಗಲ್ಲಿ ನಿರ್ಧಾರ ಆಗೈತೆ ಸಭೆಯಲ್ಲಿ. ಅದನ್ನು ಪೂರೈಸಿ ಜಿಲ್ಲಾದ್ಯಂತ ಹೆಚ್ಚು ಹೆಚ್ಚಾಗಿ ಮನವರಿಕೆ ಮಾಡಿಕೊಟ್ಟು ಎಲ್ಲ ಬಂದು ಸೇರಿ ಅಲ್ಲಿ ಕುರುಬ ಸಮಯ ಕುರುಬ ಸಮಾಜ ಯಾವ ರೀತಿ ಸ್ಟ್ರಾಂಗ್ ಆಗಿದೆ ಅಂತ ಒಂದು ಮೆಸೇಜ್ ಕೊಟ್ಟಂಗಾಗುತ್ತೆ ಅಂತೇಳಿ ಈ ಎರಡು ತಿಂಗಳೊಳಗೆ ಅದನ್ನ ಮಾಡಕ್ ಬಯಸ್ತಾ ಇದ್ದೀವಿ.
ಸೊ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಆಗಿದೆ ಸರ್ ಇವತ್ತು?
ಆಗಿದೆ. ಸ್ವಲ್ಪ ಎಲ್ಲ ಇದ್ರಲ್ಲೂ ಎಲ್ಲ ವರ್ಗಗಳಲ್ಲೂ ಸ್ವಲ್ಪ ಏರ್ಪೇರ್ ಇರುತ್ತೆ, ಹಂಗೆ ಇಲ್ಲಿ ಸ್ವಲ್ಪ ಏರ್ಪೇರ್ ಇದೆ, ಅದೆಲ್ಲ ಸರೋಗುತ್ತೆ.
ಸೊ ಮುಂದಿನ ದಿನಗಳಲ್ಲಿ ಏನೇ ನಿರ್ಧಾರಗಳಲ್ಲೂ ಸಹಮತ ಏರ್ಪಟ್ಟು ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮ ಏರ್ಪಡ್ತೀರಿ.
ಹೌದೌದೌದು.
ಸೊ ಬರೀ ಬಂಗಾರಪೇಟೆಗೆ ಸೀಮಿತ ಆಗಿರ್ತೀರಾ, ಜಿಲ್ಲೆಗೆಲ್ಲ ವಿಸ್ತರಿಸ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ಜಿಲ್ಲೆ ಪೂರ್ತಿ, ಸ್ಟೇಟ್ ಪೂರ್ತಿ.
ವಿಶ್ ಮಾಡೋಣ ಹಂಗೆ, ಅಲ್ಲ ವಿಶ್ ಮಾಡ್ಬಿಡಿ ಹಂಗೆ.
ಮಾತಾಡಿ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ನಮ್ಮ ಸಮಾಜದ ಮುನ್ರಾಜಣ್ಣವರು ಕೆ ಡಿ ಅಧ್ಯಕ್ಷರಾಗಿದ್ದಾರೆ. ನಮಗೆಲ್ಲ ತುಂಬಾ ಸಂತೋಷ ಆಗ್ತಾ ಇದೆ. ಏನು ಒಂದು ಸಮಾಜಕ್ಕೆ ಸೇವೆ ಮಾಡಕ್ಕೆ ನಮ್ಮ ಸಮಾಜದಲ್ಲಿ ಮುಂದೆ ಬಂದಿದ್ದಾರೆ. ಈಗ ಬಂಗಾರಪೇಟೆಯಲ್ಲಿ ಸಂಗೊಳ್ಳಿ ರಾಯಣ್ಣಂದು ಕನಕದಾಸ್ ಸ್ಟ್ಯಾಚ್ಯೂ ಮಾಡಿದ್ದಾರೆ, ತುಂಬಾ ಸಂತೋಷ. ಕೋಲಾರಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಕೋಲಾರಲ್ಲಿ ಮಾಡ್ಲಿ, ನಾವೆಲ್ಲ ಸೇರಿ ಅವ್ರ ಜೊತೆಲಿ ಇರ್ತೀರಿ. ನಮ್ಮ ಸಮಾಜದವ್ರು ಇನ್ನ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ನೆಕ್ಸ್ಟ್ ಎಂ ಎಲ್ ಎ ಆಗ್ಲಿ ಅಂತೇಳಿ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
ವಿಶ್ ಮಾಡಿ ಇಟ್ಕೊಂತ ವಿಶ್ ಮಾಡಿ.
ಬಂಗಾರಪೇಟೆ ಪುರ ಅಧ್ಯಕ್ಷರಾಗಿ ಮುನ್ರಾಜನವರು ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಸಮಾಜದ ಬಗ್ಗೆ ತುಂಬಾ ಕಾಳಜಿ ಅವರು. ಅವ್ರು ಆಕ್ಚುಲಿ ಈ ಸಮಾಜದ ಅಧ್ಯಕ್ಷ ಆಗ್ಬೇಕಾಯ್ತು, ಎಲ್ಲ ಕೂದಲ ಅಂತರದಲ್ಲಿ ಅವ್ರದ್ದು ತಪ್ಪೋಯ್ತು ಅಧ್ಯಕ್ಷ ಆಗೋದು. ಇಂಥ ನಾಯಕರು ನಮ್ಮ ಜನಾಂಗ ಜನಾಂಗದಲ್ಲಿ ಅವ್ರು ಅಧ್ಯಕ್ಷ ಆದರೆ ನಮ್ಮ ಜನಾಂಗ ಬಲಗೊಳ್ತೈತೆ. ಇವತ್ತೇನು ನಮ್ಮ ಹಾಸ್ಟೆಲ್ ಕಮ್ಮಿ ಕಮ್ಮಿ ಕಮಿಟಿ ಇದೆ ಹಾಗೂ ನಮ್ಮ ಹಾಸ್ಟೆಲ್ನೆಲ್ಲ ಇವತ್ತು ನಾನು ಕಟ್ಟಿ ನಾನು ಅದನ್ನ ಕಟ್ಟಡನ ನಾನು ಇದು ಮಾಡ್ತೀನಿ ಅಂತ ಆಲ್ರೆಡಿ ಅವ್ರು ಮುಂದೆ ಬಂದಿದ್ರು. ತಿರ್ಗಾ ನಮ್ಮ ಜನಾಂಗದಲ್ಲಿ ಏನೇ ಪ್ರತಿಯೊಂದು ಇದಕ್ಕೂ ಇವತ್ತು ನಮ್ಮ ಜನಾಂಗದಲ್ಲಿ ಅವರು ಸರ್ಕಾರಿ ನೌಕರರು ಇದರಲ್ಲಿ ಜಾಸ್ತಿ ಜನ ಕೆಲಸ ಕೊಡಿಸಿದ್ದಾರೆ ಅವರು. ಯಾರು ಮುನ್ರಾಜಣ್ಣವರು. ಅವ್ರು ನಮ್ಮ ಜನಾಂಗದ ತುಂಬಾ ಅಪಾರವಾದ ಗೌರವ, ಕಾಳಜಿ. ಇವತ್ತು ಅಂತವರು ಇವತ್ತು ನಮ್ಮ ಸಮಾಜದ ಒಬ್ಬ ಅಧ್ಯಕ್ಷರಾಗಿದ್ರೆ ತುಂಬಾ ಖುಷಿ ಆಗ್ತದೆ. ಅವರು ದೇವರು ಆರೋಗ್ಯ ಆಯುಸ್ಸು ಕೊಟ್ಟು ಹಾಗೆ ನಮ್ಮ ಸಮಾಜದ ಬಗ್ಗೆ ಕಾಳಜಿ ವಹಿಸುವಂತ ಮುನ್ರಾಜಣ್ಣ ದೇವರು ಒಳ್ಳೇದು ಮಾಡಲಿ. ಅವ್ರಿಗೆ ನಮ್ಮ ಸಮಾಜದಿಂದ ಇದು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು. ಇದು ಒಂದು ಸುದಿನ. ಈ ದಿನ
ಸರಿ, ನಿಂತ್ಕೊಳ್ಳಿ ಸರ್. ಕೈ ಬಿಡಿ ಸರ್, ಇಟ್ಕೊಂಡು.
ಬಿಡ.
ಈ ದಿನ ನಮ್ಮ ಜೊತೆಯಲ್ಲಿ ಸನ್ಮಾನ್ಯ ಶ್ರೀ ಮುನ್ರಾಜ್ ಅವರಿದ್ದಾರೆ. ಅವರು ನೂತನವಾಗಿ ಬಂಗಾರಪೇಟೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಇದೊಂದು ನಮಗೆ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಮುನ್ರಾಜ್ ಅವರು ಬಹಳ ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೇನೆ. ಸರಳತೆಗೆ ಮತ್ತೊಂದು ಹೆಸರು ಅಂದ್ರೆ ಮುನ್ರಾಜ್ ಅವರು. ಅವ್ರು ಎಷ್ಟೇ ಒಂದು ಇದರಲ್ಲಿ ಅಂತಸ್ತು ಬಂದ್ರೂ ಅವರ ಒಂದು ಸರಳತೆ ಎಲ್ರಿಗೂ ಒಂದು ಮಾದರಿಯಾಗಿರುತ್ತೆ. ಮುನ್ರಾಜ್ ಅವರು ಇದೊಂದೇ ಅಲ್ಲ, ಅದು ಯಾರೇ ಅವ್ರ ಹತ್ರ ಹೋದಾಗ ಒಂದು ಸಹಾಯಹಸ್ತ ನೀಡುವ ಗುಣ ಅವರಲ್ಲಿದೆ. ಈ ಒಂದು ನಮ್ಮ ಸಮಾಜಕ್ಕೆ ಅವರು ಈ ಅಧಿಕಾರದಲ್ಲಿರುವಾಗ ಇನ್ನಷ್ಟು ನಮ್ಮ ಸಮಾಜದ ಅಭಿವೃದ್ಧಿ ಆಗುತ್ತೆ. ಎಲ್ಲ ಜಿಲ್ಲೆಗಳು ಅವರ ಒಂದು ಅಭಿವೃದ್ಧಿಯತ್ತ ಸಾಗುತ್ತೆ ಅಂತ ನಾನು ಆಶಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್ ಸರ್ ಹಿಂಗೆ ಇಟ್ಕೊಳ್ಳಿ ಸರ್. ಬಿಡಿ ಸರ್, ನೀವು ಆರಾಮಾಗಿ ನಿಂತ್ಕೊಳ್ಳಿ ಸರ್.
ನಮಸ್ಕಾರ. ನಮ್ಮ ಮುನ್ರಾಜಣ್ಣ ಅವರು ಕೂಡ ಒಂದು ಪ್ರೆಸಿಡೆಂಟ್ ಆಗಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಅವರ ಒಂದು ಸೇವೆ ನಮ್ಮ ಇಡೀ ಕೋಲಾರ ಜಿಲ್ಲೆಗೆ ಎಲ್ಲಾನು ಆ, ವ್ಯಾಪಕವಾಗಲಿ. ಮತ್ತು ಅವರು ಬರೀ ಇಷ್ಟು ದಿನ ಬಂದು ಆ, ಪರೋಕ್ಷವಾಗಿ ಕೆಲಸ ಮಾಡ್ತಾ ಇದ್ರಲ್ಲ ನಾವು ನಮ್ಮ ಸರ್ಕಾರಕ್ಕಂತ. ಸೊ ಇನ್ಮೇಲೆ ಅವರು ಪ್ರತ್ಯಕ್ಷವಾಗಿ ನಮ್ಮ ಒಂದು ಇಡೀ ಜನಸಮುದಾಯದ ಒಂದು ಸೇವೆಯನ್ನ ಮಾಡಲಿದ್ದಾರೆ. ಸೊ ಅವರ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಸಾಕಷ್ಟು ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಏರ್ತಾರೆ ಮತ್ತು ಇಡೀ ನಮ್ಮ ರಾಜ್ಯಕ್ಕೆ ಅವರ ಒಂದು ಸೇವೆ ಸಿಗಲಿ ಅಂತೇಳಿ ಈ ಸಮಯದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಶುಭಾಶಯಗಳು ನಿಮಗೆ.
ಸದಾ ಹಸನ್ಮುಖಿಗಳು ಅದನ್ನ ಹೇಳಿ.
ಆ, ನಮ್ಮ ಜೊತೆಗೆ ಏನಪ್ಪಾ ಅಂದ್ರೆ ಅವ್ರು ಸದಾ ಹಸನ್ಮುಖಿಗಳು. ಅವ್ರು ಯಾವುದೇ ನಾವು ಫೋಟೋಗಳಲ್ಲಿ ಒಂದು ಏನೇ ಆದ್ರೆ ಕೂಡ ನಾವು ಪ್ರತಿಯೊಬ್ಬರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಬಹಳ ನಗುಮುಖದಿಂದ ಇದ್ದಾರೆ ಅಂತ.
ನಗು.
ಆ ಅವರ ನಗುಮುಖದಿಂದಾನೇ ಎಲ್ಲರ ಸಮಸ್ಯೆಗಳೆಲ್ಲ ದೂರ ಆಗ್ಬಿಡ್ತವೆ. ಸೊ ಅದರಿಂದ ಅವರ ಒಂದು ಮುಂದಿನ ದಿನಗಳಲ್ಲಿ ಅವರಿಗೆ ಬಹಳ ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಬರಲಿ ಅಂತ ಹೇಳಿ ಸೊ ಈ ಸಮಯದಲ್ಲಿ ನಾನು ಶುಭಾಶಯಗಳೊಂದಿಗೆ ಕೋರ್ತಿದ್ದೇನೆ. ಜೈ ಹಿಂದ್.